ಹಾಯ್ ಹಲೋ ನಮಸ್ಕಾರ, ಕನಸು ವ್ಲಾಗ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಫ್ರೆಂಡ್ಸ್, ನಾನಿಲ್ಲಿ ಬೆಳಿಗ್ಗೆನೇ ಎದ್ದು ಪೂಜೆ ಮಾಡ್ತಾಯಿದ್ದೀನಿ. ಬೆಳಿಗ್ಗೆ ಒಂದು ಫೋರ್ ಓ ಕ್ಲಾಕ್ಗೆ ಏಳ್ತೀನಿ. ಏನಕ್ಕೆ ಅಂದರೆ ನಾನು ವಾರಗಳಲ್ಲಿ ಸ್ವಲ್ಪ ಬೇಗನೆ ಏಳ್ತೀನಿ. ನಾರ್ಮಲ್ ಡೇಸ್ಗಳಲ್ಲಿ ನಾನು ಫೈವ್ ಓ ಕ್ಲಾಕ್ ಏಳ್ತೀನಿ. ಇವತ್ತು ಫೋರ್ ಓ ಕ್ಲಾಕೇ ಎದ್ದು ಫುಲ್ ಮನೆ ಡೀಪ್ ಕ್ಲೀನ್ ಮಾಡಿದ್ದೀನಿ. ಸೊ ವೀಕ್ಲಿ ನಾನು ಟೂ ಟೈಮ್ಸ್ ಡೀಪ್ ಕ್ಲೀನ್ ಮಾಡ್ಕೊಳ್ತೀನಿ. ಏನಕ್ಕೆ ಅಂತ ಅನ್ನೋದಾದರೆ, ನನಗೆ ಮೇಯ್ನ್ ವಾರಗಳು ಬಂದು ಗುರುವಾರ ಮತ್ತು ಭಾನುವಾರ. ಸೊ ಭಾನುವಾರ ಅಂದರೆ ನಾನ್ ವೆಜ್ ಅದು ಇದು ಅನ್ನೋದ್ರಿಂದ ಸೊ ಅಂಟ್ರ ಅಷ್ಟೊಂದು ಇಂಟ್ರೆಸ್ಟ್ ಬರಲ್ಲ. ಸೊ ಹಾಗಾಗಿ ನಾನು ಸೋಮವಾರ ಇಟ್ಕೊತೀನಿ. ಸೊ ಸೋಮವಾರ ಮತ್ತು ಗುರುವಾರ ಡೀಪ್ ಕ್ಲೀನ್ ಮಾಡಿ ನಾನು ಪೂಜೆ ಮಾಡ್ಕೊಳ್ತೀನಿ. ಸೊ ಹಾಗಾಗಿ ಸಂಡೇ ಎಲ್ಲ ನಾನ್ ವೆಜ್ ಮಾಡಿರೋದ್ರಿಂದ ಬೆಳಿಗ್ಗೆನೇ ಎದ್ದು ಎಲ್ಲ ಡೀಪ್ ಕ್ಲೀನ್ ಮಾಡಿಕೊಂಡು ನೀಟಾಗಿ ಮಾಡಿದ್ರೆ ಒಂಥರ ಆರಾಮ್ ಅನಿಸುತ್ತೆ. ಸೊ ಹಾಗಾಗಿ ನಾನು ಮಂಡೇ ಡೀಪ್ ಕ್ಲೀನ್ ಮಾಡಿ ಪೂಜೆ ಮಾಡ್ತಿದ್ದೀನಿ. ಟಿಫನ್ಗೆ ಬಂದು ನಾನು ಇಲ್ಲಿ ಇಡ್ಲಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇಡ್ಲಿಗೆ ಚಟ್ನಿ ಕಾಂಬಿನೇಷನ್ ಆಗಿ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಮಕ್ಕಳು ಇಡ್ಲಿ ಸಾಂಬಾರು ಮಾಡಮ್ಮ ಅಂತ ಹೇಳಿದರು, ಬಟ್ ಇಡ್ಲಿ ಸಾಂಬಾರು ಮಾಡೋದಕ್ಕೆ ಕೆಲವೊಂದು ಐಟಮ್ಸ್ ಇರಲಿಲ್ಲ. ಸೊ ಹಾಗಾಗಿ ನಾನು ಇಡ್ಲಿ ಸಾಂಬಾರು ಮಾಡ್ತಾ ಇಲ್ಲ. ಏನಕ್ಕೆ ಅಂದರೆ ಆಲ್ಮೋಸ್ಟ್ ಇವಾಗ ವರಮಹಾಲಕ್ಷ್ಮಿ ಹಬ್ಬ ಬರ್ತಿರೋದ್ರಿಂದ ಸೊ ಮನೆಯೆಲ್ಲ ಡೀಪ್ ಕ್ಲೀನ್ ಮಾಡಬೇಕು. ಇನ್ನು ಮತ್ತೆ ರೇಷನ್ ತೊಗೊಂಬಂದರೆ ಮತ್ತೆ ಬಾಕ್ಸ್ಗಳಿಗೆ ಹಾಕಿದ್ರೆ ಮತ್ತೆ ಕ್ಲೀನ್ ಮಾಡೋ ಟೈಮಲ್ಲಿ ಇನ್ನೂ ಒಂದು ಬಾಕ್ಸು, ಅದಕ್ಕೊಂದು ಕವರು, ಈ ಥರ ಎಲ್ಲ ಹುಡುಕಿ ಒದ್ದಾಡೋ ಬದಲು ಅಟ್ಲೀಸ್ಟ್ ಇವಾಗ ಇರೋದ್ರಲ್ಲಿ ಏನಿದೆಯೋ ಆ ಒಂದು ರೇಷನ್ನು ಅದರಲ್ಲಿ ಏನು ಅಡುಗೆಗಳಾಗುತ್ತೋ ಅದನ್ನು ಅಷ್ಟನ್ನು ನಾನು ಮಾಡಿ ಕೊಡ್ತಾಯಿದ್ದೀನಿ. ಏನಕ್ಕೆ ಅಂದರೆ ಇರೋದನ್ನೆಲ್ಲ ಖಾಲಿ ಮಾಡಿಬಿಟ್ರೆ ನೀಟಾಗಿ ನಾವು ಡೀಪ್ ಕ್ಲೀನ್ ಮಾಡ್ಕೋಬೋದು ಕಿಚನ್ ಎಲ್ಲನೂ. ಸೊ ಹಾಗಾಗಿ ನಾನಿಲ್ಲಿ ಇಡ್ಲಿ ಮತ್ತು ಚಟ್ನಿ ಅಷ್ಟೇ ಮಾಡ್ತಾಯಿದ್ದೀನಿ. ಅವರೂ ಎದ್ದು ಬಂದು ಮಕ್ಕಳುಗಳು ಊಟ ಎಲ್ಲ ತಿಂದು ಟಿಫನ್ ಮುಗಿಸಿ ಅವರು ಸ್ಕೂಲ್ಗೆ ಹೋದರು. ಮತ್ತು ಹಸ್ಬೆಂಡು ಅಷ್ಟೇ, ಅವರೂ ಸಹ ಟಿಫನ್ ಎಲ್ಲ ಮುಗಿಸಿ ಅವರೂ ಕೆಲಸಕ್ಕೆ ಹೊರಟರು. ಸೊ ಅದಾದ ನಂತರ ನಾನು ತುಂಬ ದಿನ ಆಯಿತು ಟೆರೆಸ್ಗೆ ಹೋಗಿ. ಸೊ ಅಲ್ಲೂ ಸಹ ಹೋಗಿ ನೋಡ್ಕೊಂಡು ಬರಬೇಕು. ಏನಕ್ಕೆ ಅಂದರೆ ನಾವು ಹೊರಗಡೆ ಹೋಗ್ಬಿಟ್ಟಿದ್ವಿ, ಸ್ಯಾಟರ್ಡೆ ಸಂಡೇ ಔಟ್ಸೈಡ್ ಹೋಗಿದ್ವಿ. ಸೊ ಹಾಗಾಗಿ ಇದೇನು ಟೆರೆಸ್ಗೆಲ್ಲ ಹೋಗಿ ಹೇಗಿದೆ ಸೊಪ್ಪು ಅದೆಲ್ಲ ನೋಡೋಕ್ಕಾಗಿಲ್ಲ. ಇವಾಗ ಹೋಗಿ ನೋಡ್ಕೊಂಬರ್ತೀನಿ.
ಹಾಯ್ ಫ್ರೆಂಡ್ಸ್, ಆ್ಯಕ್ಚುಲಿ ಇವಾಗ ನಾನು ಟೆರೆಸ್ ಮೇಲೆ ಬಂದೆ. ಸೊ ತುಂಬ ದಿನ ಆಗೋಗಿತ್ತು ನಾನು ಗಿಡಗಳದೆಲ್ಲ ನೋಡಿ, ಯಾಕಂದರೆ ಟೂ ಡೇಸ್ ಬೇರೆ ಆಚೆಗಡೆ ಹೋಗಿದ್ದೆ. ಸೊ ಹಾಗಾಗಿ ಮೇಲ್ಗಡೆ ಬರೋದಕ್ಕೆ ಆಗಿರಲಿಲ್ಲ. ಸೊ ಇವಾಗ ಹೇಗೆಲ್ಲ ಇದೆ ಪ್ಲ್ಯಾಂಟ್ಸ್ ಅಂತ ಹೇಳ್ಬಿಟ್ಟು ತೋರಿಸ್ಕೊಂಡು ಹೋಗ್ತೀನಿ ಬನ್ನಿ. ಬೆಳಿಗ್ಗೆನೇ ಎದ್ದು ಬಟ್ಟೆ ಎಲ್ಲ ಮಿಷಿನ್ಗೆ ಹಾಕಿದ್ದೆ. ಮಿಷಿನ್ಗೆ ಹಾಕಿದ್ರು ನಾನು ಮತ್ತೆ ಜಾಲಿಸ್ಬಿಟ್ಟು ಒಣಗಾಕ್ತೀನಿ. ಸೊ ಎಲ್ಲ ಒಣಗಾಕಿ ಎಲ್ಲ ಆಗಿದೆ. ಇವಾಗ ಮೇಲೆ ಹೋಗೋಣ, ಓಕೆನಾ? ಬನ್ನಿ ಹೋಗೋಣ. ಮೇಲೆ ಹೋಗೋದಕ್ಕೂ ಮುಂಚೆ ನೋಡಿ, ಇಲ್ಲೆಲ್ಲ ಚಿಗುರುಗಳು ಬಂದು ಇಷ್ಟಿಷ್ಟು ದೊಡ್ಡದಾಗಿದೆ.
ಸೊ ಇನ್ನೂ ಲೇಟ್ ಹೂವು ಬಿಡೋದು. ಸೊ ಚಿಗುರುತ್ತಾನೇ ಇದೆ ಇನ್ನು. ಬಟ್ ಈ ಮಳೆಗೆ ಓಕೆ, ಬೇಗ ಬೇಗ ಚಿಗುರು ಬರ್ತಾ ಇದೆ, ನೋಡೋಣ. ಸೊ ನಾರ್ಮಲ್ ನೀರು ಹಾಕಿ ಬೆಳೆಸೋದಕ್ಕೂ, ಅಂದರೆ ಇದ್ರದ್ದು ಮಳೆ ನೀರು ಬಿದ್ದು ಗಿಡ ಬೆಳೆಯೋದಕ್ಕೂ ತುಂಬಾ ಡಿಫ್ರೆನ್ಸ್ ಇರುತ್ತೆ. ಸೊ ಇಲ್ಲಿ ಟೆರೇಸಿಗೆ ಬಂದು ತ್ರೀ ಡೇಸ್ ಆಗೋಯ್ತು. ಅಯ್ಯೋ, ಇದು ಯಾಕೆಲ್ಲ ಒಣಗೋಗ್ತಾ ಇದೆ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿತ್ತು ಗೊತ್ತಾ? ಏನಕ್ಕೆ ಇಷ್ಟೊಂದು ಒಣಗ್ತಿದೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಮಳೆ ಬೀಳ್ತಾನೆ ಇದೆ, ಆದ್ರೂ ಈ ಥರ ಎಲ್ಲ ಆಗ್ತಿದೆಯಲ್ಲ. ಪಪ್ಪಾಯ ಗಿಡ ಓಕೆ. ಓ ಅಯ್ಯೋ, ಇಲ್ಲಿ ಇದ್ದಿದ್ದು ಟೊಮೆಟೊ ಗಿಡ ಕಾಣಿಸ್ತಿಲ್ಲ. ಕರಿಬೇವು ಈ ಥರ ಚಿಗುರಿದೆ. ಟೊಮೆಟೊ ಗಿಡ ಒಂದು ಹೋಯ್ತು. ನೆಕ್ಸ್ಟ್ ಮಲ್ಲಿಗೆ ಹೂವಿನ ಗಿಡ ಈ ಥರ ಚಿಗುರಿದೆ ನೋಡಿ. ಪುದೀನ, ಹಾ ನುಗ್ಗೆ ಸೊಪ್ಪಿನ ಗಿಡ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಚಿಗುರ್ತಾ ಇದೆ. ಇದನ್ನು ಓಕೆ, ಚೆನ್ನಾಗಿ ಬರ್ತಾ ಇದೆ, ಮಗ್ಗು ಬಿಟ್ಟಿದೆ ಅನ್ಕೊಳ್ತೀನಿ. ಸೊ ಇದೊಂದು, ಇನ್ನೊಂದು, ಹಾಂ ಇಲ್ಲೆರಡು ಹಾಕಿದ್ದೆ. ಇದು ಇದು ಚೇಪೆಕಾಯಿ ಗಿಡ ಪಿರಿ ಚಿಗುರ್ಕೊಂಡು ಹೋಗ್ತಾನೇ ಇದೆ, ಕಾಯಿ ಮಾತ್ರ ಬಿಡ್ತಾ ಇಲ್ಲ. ಸರಿನಾ ಹೇಳಿ ನೀವೇ? ಇದು ಮಗ್ಬಿಟ್ಟಿತ್ತು, ಕಿತ್ತಿಟ್ಟಿದ್ದೀನಿ. ಸೊ ಟೊಮೆಟೊ ಗಿಡ ಇಲ್ಲಿದೆ, ಅದು ಯಾಕೆ ಎಲ್ಲೋಯ್ತು ಅಂತಾನೆ ಗೊತ್ತಾಗ್ತಿಲ್ಲ. ಸೊ ಇದನ್ನ ಕಿತ್ತಾಕ್ಬೇಕು, ಇದೇನೋ ದೊಡ್ಡದಾಗಿ ಬೀಳುತ್ತೆ ಅಂತ ಹೇಳ್ತಿದ್ದಾರೆ ಇದು. ಸೊ ಮೂಲಂಗಿ ಗಿಡ ಒಂದೇ ಒಂದಿದೆ, ಹುರುಳಿಕಾಯಿ ಏನೋ ಇದೆ. ಅಯ್ಯೋ, ಇಲ್ಲಿ ಇಲ್ವೇ ಇಲ್ಲ ಫ್ರೆಂಡ್ಸ್ ನೋಡಿ. ಇಪ್ಪ ಅಯ್ಯಪ್ಪ ಫ್ರೆಂಡ್ಸ್ ನೋಡಿ, ಗಿಡ ಎಲ್ಲ ತಿಂದಾಕ್ಬಿಟ್ಟಿದಾವೆ ಪಾರಿವಾಳಗಳು. ನಾವು ತಿನ್ಬೇಕಾಗಿರೋ ಸೊಪ್ಪನ್ನ ಅವುಗಳು ತಿನ್ಕೊಂಡ್ಬಿಟ್ರೆ ಮತ್ತು ನಾವೇನು ತಿನ್ನೋದು? ಹಾಂ ನೋಡಿ ಅಪ್ಪ, ಇಲ್ಲಿ ಮಧ್ಯಾಹ್ನ ಒಂದು ಟೈಮ್ ಬರಬೇಕು ನಾನು. ಹಾಗಾದರೆ ಬಂದು ನೋಡ್ಕೊಂಡಿಲ್ಲ ಅಂದರೆ ಸೀರಿಯಸ್ಲಿ ಎಲ್ಲ ಗಿಡಗಳನ್ನು ಹಾಳು ಮಾಡಾಕ್ಬಿಡುತ್ತವೆ ಈ ಪಾರಿವಾಳಗಳು. ನಮ್ಮನೆ ಹತ್ರ ಇಂದ ವ್ಯೂ ಹೇಗೆ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಫುಲ್ ಈ ಸೈಡ್ ಅಂತೂ ಫುಲ್ ಮಳೆ ಆಗ್ಬಿಟ್ಟಿದೆ. ಆ್ಯಕ್ಚುಲಿ ಮಳೆ ಬರ್ತಾ ಇದೆ.
ಫ್ರೆಂಡ್ಸ್, ನಾನು ನಿಜ ಹೇಳಿದ್ರು ನಂಬ್ತೀರಾ, ಸುಳ್ಳು ಹೇಳಿದ್ರು ನಂಬ್ತೀರಾ, ಬಟ್ ಇಲ್ಲಿ ಏನಂದರೆ ನಾಲ್ಕೂವರೆ ಫ್ಲೋರ್ ಇರೋದು, ಓಕೆನಾ? ಹೊಸ ಬಿಲ್ಡಿಂಗ್ ಬೇರೆ, ನಾಲ್ಕೂವರೆ ಫ್ಲೋರ್ಗೆ ಇಲಿಗಳು ಯಾವ ರೀತಿ ಬರುತ್ತೆ ಅಂತ ನನಗೆ ಡೌಟ್. ಏನಕ್ಕೆ ಅಂತ ಅಂದರೆ ಇಲಿಗಳು ಕಟ್ ಮಾಡಿದ್ಯಾ ಅಥವಾ ಪಾರಿವಾಳಗಳು ಕಟ್ ಮಾಡಿದ್ಯಾ ಅಂತಲೇ ನಂಗೆ ಗೊತ್ತಾಗ್ತಿಲ್ಲ. ಗಿಡಗಳೆಲ್ಲ ಹಾಳು ಮಾಡಿ ಹೋಗ್ತಾ ಇದೆ. ನಿಜ ಸಿಕ್ಕಾಪಟ್ಟೆ ಬೇಜಾರಾಗ್ತಿದೆ. ಪಾಲಕ್ ಗಿಡ ಅಂತ ಎಷ್ಟು ಚೆನ್ನಾಗಿ ಬಂದಿತ್ತು ಅಂತ ಹೇಳಿದ್ರೆ ಅದು ಸ್ವಲ್ಪ ಸ್ವಲ್ಪ ಉಳಿದಿದೆ, ಇನ್ನಷ್ಟೇ ಎಲ್ಲನೂ ಹಾಳು ಮಾಡಿ ಜಿಟ್ಟಿ ಜಿಟ್ಟಿ ತಿಂತಿರೋ ಥರ ಇದೆ. ಇದು ಪಾರಿವಾಳದ ಕೆಲಸ, ಮತ್ತು ಜೊತೆಗೆ ಇಲಿಗಳೂ ಬರ್ತಾ ಇದೆ. ಅದು ಯಾವ ರೀತಿ ಬರುತ್ತೆ ಅನ್ನೋದು ನನಗೆ ಅರ್ಥನೇ ಆಗ್ತಾ ಇಲ್ಲ. ಅದಕ್ಕೆ ಇಲಿಗಳಿಗೆ ಒಂದು ಬೋನ್ ಇಟ್ಬಿಟ್ಟು ಅದನ್ನು ಲಾಕ್ ಮಾಡಬೇಕು, ಇಲ್ಲ ಅಂದರೆ ಸೀರಿಯಸ್ಲಿ ಎಲ್ಲನೂ ಹಾಳು ಮಾಡಿಬಿಡತ್ತೆ. ನಾಲ್ಕೂವರೆ ಫ್ಲೋರ್ಗೆ ಹೇಗೆ ಬರೋದಕ್ಕೆ ಸಾಧ್ಯ ನೀವೇ ಹೇಳಿ? ಓ ಮೈ ಗಾಡ್, ನಂಗೆ ನಿಜ ಶಾಕ್ ಅನ್ನಿಸ್ತಿದೆ. ಯಾಕಂದರೆ ಅದು ಹೇಗೆ ಗೊತ್ತಾಯಿತು ಅಂದರೆ ಅಲ್ಲಿ ಇಲಿಗಳದ್ದೆಲ್ಲ ಮೇಲ್ಗಡೆ ಗಲೀಜು ಮಾಡಿದೆ. ಸೊ ಯಾವ ರೀತಿ ಅದನ್ನು ಇದು ಮಾಡ್ಕೊಳ್ಳೋದು? ಹಾಂ, ನಾಲ್ಕೂವರೆ ಫ್ಲೋರಿಗೆ ಮನುಷ್ಯರು ಹತ್ತೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ, ಬಟ್ ಇಲಿಗಳು ಬರ್ತಾ ಇದೆ ಅಂತ ಅಂದರೆ ನಿಜ ನಮ್ಮದು ಡೂಪ್ಲೆಕ್ಸ್ ಆಗಿರೋದ್ರಿಂದ ಸೊ ಎಲ್ಲೂ ನಾವು ಓಪನ್ ಬಿಟ್ಟಿಲ್ಲ, ಫುಲ್ಲು ಕವರ್ ಮಾಡ್ಕೊಂಡಿದ್ದೀವಿ. ಅದು ಬಂದರೆ ಮೇ ಬಿ ಪೈಪಿಂದ ಬರುತ್ತಾ ಅಂತ ಮೇ ಬಿ ನನಗೂ ಗೊತ್ತಾಗ್ತಿಲ್ಲ. ಪೈಪಿಂದ ಬರುತ್ತಾ? ಅಷ್ಟು ಮೇಲ್ಗಡೆ ಹೇಗೆ ಬರೋದಕ್ಕೆ ಸಾಧ್ಯ? ಅದು ನಾಲ್ಕೂವರೆ ಫ್ಲೋರ್ಗೆ. ನಿಜ ನನ್ನ ಗಿಡಗಳೆಲ್ಲ ಹಾಳು ಮಾಡ್ತಾ ಇದ್ದಾವೆ, ಹೇಗೆ ನಾನು ಇದು ಮಾಡಲಿ? ಇಲ್ಲ ಅದು ಫುಲ್ಲು ಜಾಲರಿ ಹಾಕ್ಸ್ಬಿಡ್ಬೇಕಷ್ಟೇ ನಾನು, ಅದು ಪೈಪಿಂದ ಹೊರಗಡೆ ಬರದೇ ಇರೋ ರೀತಿ ಜಾಲರಿ ಹಾಕ್ಸ್ಬಿಟ್ರೆ ಮೇ ಬಿ ಬರೋದು ಕಂಟ್ರೋಲ್ ಆಗತ್ತೆ ಅಂದ್ಕೊಳ್ತೀನಿ. ಪೈಪಿಂದ ಬಂದರೆ ಓಕೆ, ಇಲ್ಲ ಪೈಪನ್ನೇ ಹತ್ಕೊಂಡು ಬಂದರೆ ಅದು ಯಾವ ರೀತಿ ಕಂಟ್ರೋಲ್ ಮಾಡೋದು ನನಗಂತೂ ಐಡಿಯಾ ಇಲ್ಲ. ಸೊ ಅದಕ್ಕೆ ಸ್ವೀಟಲ್ಲಿ ಏನಾದರೂ ಹಾಕೊಟ್ಬಿಟ್ಟ ಸಾಯಿಸ್ಬಿಡೋದು ಇಷ್ಟೇ ನೋಡಿ. ನಿಜ ಆ ಗಿಡ ಎಷ್ಟು ಚೆನ್ನಾಗಿ ಬಂದಿತ್ತು, ಎಲ್ಲ ಹಾಳು ಮಾಡಿಬಿಡಿದೆ. ಬೇಜಾರು ಒಂದು ಕಡೆ. ಓಕೆ, ಜೊತೆಗೆ ಇವಾಗ ಸ್ವಲ್ಪ ಕೆಲಸಗಳಿದೆ, ಟಿಫನ್ ತಿಂದ್ಬಿಟ್ಟು ಕೆಲಸಗಳು ಸ್ಟಾರ್ಟ್ ಮಾಡ್ಕೊಳ್ಳೋಣ ಬನ್ನಿ.
ಸೊ ಫ್ರೆಂಡ್ಸ್, ಟಿಫನ್ ಎಲ್ಲ ಆಯಿತು. ನಾನು ಹೇಳ್ದಾಗೆ ಇವತ್ತು ಇಡ್ಲಿ ಮಾಡಿದ್ದೆ. ಸೊ ಕೆಲಸ ಎಲ್ಲ ಮುಗ್ದಿದೆ, ಇಡ್ಲಿನೂ ಸಹ ಮಾಡಿದ್ದೆ. ಇಡ್ಲಿ ಮತ್ತು ಚಟ್ನಿ ತುಂಬಾ ಚೆನ್ನಾಗಿತ್ತು. ಮಕ್ಳುಗಳೆಲ್ಲ ತಿನ್ಕೊಂಡು ಸ್ಕೂಲ್ಗೆ ಹೋದರು, ಹಸ್ಬೆಂಡು ಕೆಲ್ಸಕ್ಕೆ ಹೋದರು. ಸೊ ಇವಾಗ ನಾನು ಅಂದ್ಕೊಂಡಿದ್ದೆ ಈ ವರ್ಕ್ ಮಾಡಿ ಮುಗಿಸೋದಕ್ಕೆ ಎಷ್ಟು ದಿನ ಆಗುತ್ತೋ ಏನೋ ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ ತುಂಬಾ ಬೇಗನೆ ಕಂಪ್ಲೀಟ್ ಮಾಡಿದೆ ಅಂತಲೇ ಹೇಳ್ಬೋದು. ಜಸ್ಟ್ ಫಾರ್ ಟೂ ಡೇಸಲ್ಲಿ ನಾನು ಕಂಪ್ಲೀಟ್ ಮಾಡಿದ್ದೀನಿ. ಸೊ
ಟೂ ಡೇಸು ಬೇಡ ಅಂತ ಅಂದ್ಕೊಳ್ತೀನಿ, ಬಟ್ ಓಕೆ, ಟೂ ಡೇಸಲ್ಲಿ ನಾನು ಕಂಪ್ಲೀಟ್ ಮಾಡಿದ್ದೀನಿ. ಟೂ ಡೇಸ್ ಅಂದರೆ ಕಂಟಿನ್ಯೂಸ್ ಆಗಿ ನಾನು ಕೂತ್ಕೊಂಡು ಕಂಪ್ಲೀಟ್ ಮಾಡಿದಂಥದ್ದಲ್ಲ. ಸೊ ನನಗೆ ಫ್ರೀ ಟೈಮ್ ಇದ್ದಾಗ ನಾನು ಮುಗಿಸಿರೋ ಅಂಥದ್ದು. ಸೊ ಅದು ಯಾವ ರೀತಿ ಬಂದಿದೆ ಏನು ಅಂತ ಹೇಳ್ಬಿಟ್ಟು ನಾ ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಜೊತೆಗೆ ಹೇಗೆ ಬಂದಿದೆ ಏನು ಈ ಒಂದು ಡಿಸೈನ್ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಜೊತೆಗೆ ಫ್ರೆಂಡ್ಸ್, ಇನ್ನೂ ಕೆಲವೊಂದಷ್ಟು ಬ್ಲೌಸ್ಗಳು ಒಂದು ಒಂದು ಮೂರ್ನಾಲ್ಕು ಬ್ಲೌಸಸ್ನ ನಾನು ಇದೇ ರೀತಿ ವರ್ಕ್ ಮಾಡ್ಕೊಂಡಿದ್ದೀನಿ. ಸೊ ಆ ಒಂದು ಬ್ಲೌಸಸ್ದು ನಿಮಗೆ ಕಲೆಕ್ಷನ್ಸ್ ಬೇಕು ಅನ್ನೋದಾದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಆ ಒಂದು ಬ್ಲೌಸಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸದ್ಯಕ್ಕೆ ಇವಾಗಷ್ಟೇ ನಾನು ವರಮಹಾಲಕ್ಷ್ಮಿಗೆ ಹಬ್ಬಕ್ಕೆ ನಾನು ಹಾಕೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಂಡಿರೋ ಅಂಥ ಬ್ಲೌಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ನೋಡೋಣ ಹಾಗಾದರೆ, ನಿಮಗೂ ಯಾಕೆ ತಡ, ನಿಮಗೂ ಯಾಕೆ ಕ್ಯೂರಿಯಾಸಿಟಿ ಹುಟ್ಟಿಸಿ ನಾನು ಇದು ಮಾಡಲಿ. ಸೊ ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ. ತುಂಬಾ ತುಂಬಾ ಚೆನ್ನಾಗಿ ಬಂದಿದೆ, ನನಗಂತೂ ಸಖತ್ ಅಂದರೆ ಸಖತ್ ಇಷ್ಟ ಆಗೋಯ್ತು. ಸೊ ಎಷ್ಟು ಕ್ಯೂಟಾಗಿ ಬಂದಿದೆ ಅಂದರೆ ನಾನು ನಿಜ ನಾನು ಅಂದ್ಕೊಂಡಿರಲಿಲ್ಲ ಇಷ್ಟು ಚೆನ್ನಾಗಿ ಬರುತ್ತೆ ಈ ಒಂದು ಬ್ಲೌಸ್ ಅಂತ. ಸೊ ಅಷ್ಟು ಚೆನ್ನಾಗಿ ವರ್ಕು ಇದಕ್ಕೆ ಕರೆಕ್ಟಾಗಿ ಸೆಟ್ ಆಯಿತು. ಜೊತೆಗೆ ಫ್ರೆಂಡ್ಸ್, ನಾವು ನಾವು ಬ್ಲೌಸ್ ಹೊಲ್ಸೋದ್ರ ಮೇಲೂ ನಮಗೆ ಒಂದು ಲುಕ್ ಅನ್ನೋದು ಇರುತ್ತೆ ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ನಾನು ಕಾಲರ್ ನೆಕ್ ಆಗಿ ನಾನು ಯೂಸ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿರೋ ಅಂಥ ಬ್ಲೌಸ್ ಇದು. ಸೊ ನಿಮಗೆ ತೋರಿಸ್ತೀನಿ. So actually hand work beads ಹಾಕಿ ಮಾಡಿಸ್ತೀವಿ ಅಂದರೆ ತುಂಬಾ ಚಾರ್ಜ್ ಮಾಡ್ತಾರೆ. ಸೊ ನಾನು ಸ್ಲೀವ್ಸ್ಗೆ ಈ ಥರ ಜರಿ ವರ್ಕು ಮತ್ತು ಫ್ರೆಂಡ್ಸ್, ಈ ಒಂದು ಸ್ಯಾರಿಯಲ್ಲಿ ನನಗೆ ಬ್ಲೌಸ್ ಪೀಸ್ ಬಂದು ಈ ಥರ ಇತ್ತು, ಫುಲ್ ಬಾಡಿ ಇದೇ ಥರ ಬರ್ತಿತ್ತು. ಸೊ ನಾನು ತುಂಬ ಗಾಡಿ ಆಗುತ್ತೆ ಅಂತ ಹೇಳ್ಬಿಟ್ಟು ಎಕ್ಸ್ಟ್ರಾ ನಾನು ಒಂದು ಬ್ಲೌಸ್ ಪೀಸ್ನ ತಗೊಂಡು ಬಾಡಿಗೆ ಮಾತ್ರ ಪ್ಲೈನ್ ಇರಲಿ, ಸ್ಲೀವ್ಸಿಗೆ ಮಾತ್ರ ಒಂದು ಬ್ಲೌಸ್ ಪೀಸಿಂದ ಕಟ್ ಮಾಡಿ ಸ್ಲೀವ್ನ ಅಟ್ಯಾಚ್ ಮಾಡಿ ಅಂತ ಹೇಳಿದ್ದೆ. ಜೊತೆಗೆ ಕಾಲರ್ಗೂ ಸಹ ಅದೇ ಥರ ಒಂದು ಏನು ಬ್ಲೌಸ್ ಪೀಸಂದು ಏನು ಕ್ಲಾತ್ ಇತ್ತು ಅದನ್ನು ಅಟ್ಯಾಚ್ ಮಾಡಿ ಅಂತ ಹೇಳಿಬಿಟ್ಟು ನಾನು ಮಾಡಿಸಿರೋ ಅಂಥದ್ದು. ಸೊ ಈ ಸಲ ಕಾಲರ್ ನೆಕ್ ಇಡಿಸಿ ಮಾಡಿಸಿದ್ದೀನಿ, ತುಂಬಾ ಚೆನ್ನಾಗಿದೆ. ಮತ್ತು ಸ್ಲೀವು ಅಷ್ಟೇ ಫ್ರೆಂಡ್ಸ್, ನೋಡಿ ನಾನು ಈ ಥರ ವರ್ಕ್ ಮಾಡಿದ್ದೀನಿ ಸ್ಲೀವ್ದು. ತುಂಬಾ ಕ್ಯೂಟಾಗಿ ಒಂಥರ ಹೈಲೈಟಾಗಿ ಕಾಣಿಸ್ತಿದೆ ಅಂತಲೇ ಹೇಳ್ಬೋದು. ಜಸ್ಟ್ ನಾವು ಹೈಲೈಟ್ ಮಾಡ್ಕೊಂಡ್ರೆ ಸಾಕು, ತುಂಬಾ ತುಂಬಾ ಚೆನ್ನಾಗಿರುತ್ತೆ. ಸೊ ನನಗಂತೂ ಸಖತ್ ಇಷ್ಟ ಆಯಿತು, ಎಕ್ಸೈಟಿಂಗ್ ಆಗಿದ್ದೀನಿ ನಾನು. ಯಾವ ರೀತಿ ಹೇಗೆ ಏನು ಅಂತ ನೋಡೋಣ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನು ಹಾಕ್ಕೊಳ್ತೀನಿ, ಆ ಒಂದು ವಿಡಿಯೋನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಎರಡೂ ಕಡೆ ಸ್ಲೀವ್ಗೂ ನಾನು ಈ ಥರ ಜಸ್ಟ್ ಒಂದು ಫ್ಲವರ್ದು ಏನಿತ್ತು ಅಲ್ಲಿಗೆ ಮಾತ್ರ ಈ ಒಂದು ವರ್ಕ್ನ ನಾನು ಮಾಡ್ಕೊಂಡಿದ್ದೀನಿ.
ಮತ್ತು ಇದಕ್ಕೆ ಕಾಲರ್ಗೆ ಈ ಥರ ಫುಲ್ಲು, ಅಂದರೆ ಬ್ಯಾಕ್ ಸೈಡು ಮತ್ತು ಇದು ಫ್ರಂಟಿಗೆ ಈ ಥರ, ಇದು ನಮ್ಗೆ ನೆಕ್ ಕವರ್ ಆಗುತ್ತೆ. ಸೊ ಬ್ಯಾಕ್ ಸೈಡ್ಗೆ ಈ ಥರ ಇದೆ ನೋಡಿ, ಬ್ಯಾಕ್ ಸೈಡ್ಗೆ ಈ ಥರ ಕಾಣಿಸುತ್ತೆ. ಈ ಒಂದು ಇದನ್ನು ಟ್ರೆಡಿಷ್ನಲ್ ಆಗಿ ಗಂಟು ಹಾಕ್ಕೊಂಡು, ಗಂಟು ಟೈಪಲ್ಲಿ ಹೇರ್ ಸ್ಟೈಲ್ ಮಾಡಿಕೊಂಡು ಹಾಕೊಂಡ್ರೆ ಸಕ್ಕದಾಗಿರತ್ತೆ. ಇದಕ್ಕೆ ಇಯರಿಂಗ್ಸ್ನು ಮಾಡಿದ್ದೀನಿ, ಬಟ್ ಇನ್ನೂ ಕಂಪ್ಲೀಟ್ ಆಗಿಲ್ಲ. ಆ ಒಂದು ಇದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಜೊತೆಗೆ ನೋಡಿ ಈ ಥರ ವರ್ಕ್, ಫುಲ್ ನೆಕ್ ವರ್ಕ್ ಈ ಥರ ಇದೆ, ನೆಕ್ ಪೂರ್ತಿ. ಸೊ ನಾವು ಸಿಂಪಲಾಗಿ ಹೊಲಿಸ್ಕೊಂಡು ನಾವೇ ಬೇಕಾದರೆ ಈ ಥರ ವರ್ಕ್ ಮಾಡ್ಕೋಬೋದು. ಈ ಒಂದು ಬ್ಲೌಸು ಹೇಗಿದೆ ಏನು ಅಂತ ಹೇಳಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಇಷ್ಟ ಆಗಿದ್ರೆ, ಸೊ ಇದು ಯಾವ ರೀತಿ ಮಾಡಿದೆ ಅಂತಲೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಇದೇ ವಿಡಿಯೋದಲ್ಲಿ. ಸೊ ಯಾವ ರೀತಿ ಮಾಡಿದ್ದೀನಿ ಏನು ಅಂತ ಅಂದ್ಬಿಟ್ಟು. ಈ ಥರ ಹೊರಗಡೆ ಕೊಟ್ಟರೆ ತುಂಬಾ ಕಾಸ್ಟ್ಲಿ ಆಗಿರ್ತಿತ್ತು, ಬಟ್ ಓಕೆ, ಇವಾಗಿಂದ ಸಿಚುವೇಶನಲ್ಲಿ ನಾವೇ ವರ್ಕ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಾನು ಮಾಡಿರೋ ಅಂಥದ್ದು. ಸೊ ತುಂಬಾ ಹೈಲೈಟ್ ಆಗಿ ತುಂಬಾ ಚೆನ್ನಾಗಿದೆ, ನನಗಂತೂ ತುಂಬಾ ಇಷ್ಟ ಆಯಿತು ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಇದಷ್ಟೇ ಅಲ್ಲ, ಇನ್ನೂ ಕೆಲವೊಂದು ಅಂದರೆ ಬ್ಯಾಂಗಲ್ಸು, ಇಯರಿಂಗ್ಸ್ ಮಾಡೋಣ ಇದಕ್ಕೆ ಮ್ಯಾಚಿಂಗ್ ಆಗಿ ಹಾಕೊಳ್ಳೋದಿಕ್ಕೆ ಅಂತ ಹೇಳಿ ಟ್ರೈ ಮಾಡ್ತಿದ್ದೀನಿ. ನನಗೇನದು ಪರ್ಫೆಕ್ಟಾಗಿ ಬರುತ್ತೆ ಅಂತ ಹೇಳಕ್ಕೆ ಬರಲ್ಲ. ಸೊ ನಾನು ಟ್ರೈ ಮಾಡ್ತೀನಿ, ಇನ್ ಕೇಸ್ ಚೆನ್ನಾಗಿ ಬಂತು ಅಂದರೆ ಅದನ್ನು ವೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀನಿ. ಸೊ ಈ ಒಂದು ಸ್ಯಾರಿಗೆ ಜೊತೆಗೆ ನಾನು ವರಮಹಾಲಕ್ಷ್ಮಿಗೆ ಹಬ್ಬಕ್ಕೆ ಈಗಲಿಂದನೇ ಎಲ್ಲ ತೆಗೆದು ನಾನು ಒಂದು ಸೈಡು ತೆಗೆದು ಇಟ್ಬಿಟ್ರೆ, ಅಂದರೆ ಸ್ಯಾರಿ ಎಲ್ಲ ಫ್ರೀ ಪ್ಲೀಟಿಂಗ್ ಮಾಡಿ ಇದ್ರದ್ದು ಆಕ್ಸೆಸರೀಸ್ ಎಲ್ಲನೂ ನಾನು ಒಂದು ಸೈಡು ಪ್ಯಾಕ್ ಮಾಡಿ ಇಟ್ಬಿಟ್ರೆ ಹಬ್ಬದ ದಿನ ನನಗೆ ತುಂಬಾ ಕೆಲಸ ಇರುತ್ತೆ. ಸೊ ಆವಾಗ ನಮಗೆ ಗಡಿಬಿಡಿ ಅನಿಸಲ್ಲ. ಸೊ ಹಾಗಾಗಿ ನಾನು ಇದನ್ನು ಮುಂಚೆನೇ ನಿಮಗೆ ತೋರಿಸಿ ಯಾವುದನ್ನು ವೇರ್ ಮಾಡ್ತಾ ಇದ್ದೀನಿ ಸ್ಯಾರಿ ಏನು ಅಂತ ಹೇಳ್ಬಿಟ್ಟು ತೋರಿಸಿ, ಆ ಒಂದು ವಿಡಿಯೋನೂ ಸಹ ಅದಕ್ಕೆ ಆಕ್ಸೆಸರೀಸ್ ಎಲ್ಲ ಏನು ಹಾಕ್ತಿದ್ದೀನಿ ಏನು ಅಂತ ಹೇಳ್ಬಿಟ್ಟು ತೋರಿಸಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇವಾಗ ನಾನು ವರ್ಕ್ ಮಾಡಿರೋಂಥ ಬ್ಲೌಸ್ ಮಾತ್ರ ನಾನೇ ಇವಾಗ ನಿಮ್ಮ ಜೊತೆ ಶೇರ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಅದು ಯಾವ ಸ್ಯಾರಿ ಏನು ಅಂತಲೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ಜೊತೆಗೆ ಆಕ್ಸೆಸರೀಸು ಸಹ ಶೇರ್ ಮಾಡ್ಕೊಳ್ತೀನಿ. ನೋಡೋಣ ಯಾವ ರೀತಿ ಬರುತ್ತೆ ಏನು, ಹಬ್ಬದ ದಿನಗಳಲ್ಲಿ ಯಾವ ರೀತಿ ಇರುತ್ತೋ ಏನು ಕತೆನೋ ನನಗೂ ನಾನು ಕೂಡ ಎಕ್ಸೈಟೆಡ್ ಆಗಿ ಕಾಯ್ತಾ ಇದ್ದೀನಿ. ಸೊ ಈ ಒಂದು ವರ್ಕ್ ಬ್ಲೌಸು ಸೊ ಕಂಪ್ಲೀಟಾಗಿ ನೀಟಾಗಿ ವಿಡಿಯೋ ಮಾಡಿ ನಿಮಗೆ ಶೇರ್ ಮಾಡ್ತೀನಿ.
ಸೊ ಫ್ರೆಂಡ್ಸ್, ನಾನು ಆ್ಯಕ್ಚುಲಿ ಇದು ನಾನು ಆಗಲೇ ಹೇಳ್ದಾಗೆ ಬಾಡಿಗೆ ಸಪ್ರೇಟ್ ಮೆಟೀರಿಯಲ್ ತೊಗೊಂಡಿದ್ದೆ ಫ್ಯಾಬ್ರಿಕ್ಕು, ಮತ್ತು ಬ್ಲೌಸಲ್ಲಿ ಅಂದರೆ ಸ್ಯಾರಿಲೇ ಬ್ಲೌಸ್ ಪೀಸ್ ಬಂದಿತ್ತಲ್ಲ ಅದನ್ನು ಸಹ ಯೂಸ್ ಮಾಡಿಕೊಂಡೆ. ಏನಕ್ಕೆ ಅಂತ ಅಂದರೆ ಸ್ಲೀವ್ಗೆ ಮತ್ತು ಕಾಲರ್ಗೆ ಡಿಸೈನಾಗಿ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿಬಿಟ್ಟು ನಾನಿಲ್ಲಿ ಸ್ಟಿಚ್ ಮಾಡಿಸಿದ್ದೀನಿ ಈ ಥರ ಕಾಲರ್ ನೆಕ್ಕು. ಯಾವುದನ್ನು ಈ ಥರ ನಾನು ಕಾಲರ್ ನೆಕ್ ಇಡಿಸಿ ನಾನು ಇದೇ ಫಸ್ಟ್ ಟೈಮ್ ನಾನು ಮಾಡಿಸಿರೋವಂಥದ್ದು. ಸೊ ಹಾಗಾಗಿ ನಾನು ಈ ಥರ ಫುಲ್ ಸ್ಟಿಚಿಂಗ್ ಮಾಡಿಸಿ ಪ್ಲೈನಾಗಿ ಅಂದರೆ ಲೈನಿಂಗ್ ಹಾಕಿಬಿಟ್ಟು ಸ್ಟಿಚ್ ಮಾಡಿಸಿದ್ದೀನಿ. ಸೊ ಇದನ್ನೆಲ್ಲ ನಾನೇ ಸ್ವಲ್ಪ ಹ್ಯಾರಿ ವರ್ಕ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ನಾನು ಮಾಡ್ಕೊಂಡು ಸ್ಟಿಚ್ ಮಾಡಿಸೋಣ ಅಂತ ಅಂದ್ಬಿಟ್ಟು ಮಾಡಿಸಿರೋವಂಥದ್ದು. ಸೊ ಅದಾದಮೇಲೆ ಫ್ರೆಂಡ್ಸ್, ನಾನಿಲ್ಲಿ ಯಾವ ರೀತಿ ಹೇಗೆ ಇದೆಲ್ಲ ಬೀಟ್ಸ್ ಎಲ್ಲ ಹಾಕೋದು ಅಂತ ಹೇಳ್ಬಿಟ್ಟು ತೋರಿಸ್ಕೊಡ್ತೀನಿ. ಗ್ಲೂ ತೊಗೊಂಡ್ಬಿಟ್ಟು ಅದಕ್ಕೆ ಅಲ್ಲಿ ಒಂದು ಫ್ಲವರ್ಸ್ ಫ್ಲವರ್ಸ್ ಥರ ಇದೆಯಲ್ವಾ, ಅಲ್ಲಿಗೆ ಸೆಂಟರ್ಗೆ ನಾನು ಗ್ಲೂ ಎಲ್ಲ ಹಾಕ್ಬಿಟ್ಟು ಏನು ಸ್ಟೋನ್ ಇದೆಯಲ್ವಾ ಆ ಸ್ಟೋನ್ನ ಅಂಟಿಸ್ತಾ ಇದ್ದೀನಿ. ಓವರ್ ಆಲ್ ಫುಲ್ ಬ್ಲೌಸ್ ಪೂರ್ತಿ ನನಗೆ ಎಲ್ಲೆಲ್ಲಿ ಬೇಕು ಡಿಸೈನು ಹೇಗೆ ಬೇಕು ಅಂತ ಹೇಳ್ಬಿಟ್ಟು ನೋಡಿಕೊಂಡು ನಾನು ಅಲ್ಲಿಗೆ ಫುಲ್ಲು ಸ್ಟೋನ್ಸ್ನೆಲ್ಲ ನಾನು ಅಂಟಿಸ್ತಾ ಇದ್ದೀನಿ. ಸೊ ನೀಟಾಗಿ ಅಂಟಿಸ್ಬಿಟ್ಟು ಒಂದಿನ ಬಿಟ್ಬಿಟ್ರೆ ನಮಗೆ ನೀಟಾಗಿ ಸ್ಟಿಕ್ ಆಗುತ್ತೆ. ಅದು ತುಂಬಾ ಗಟ್ಟಿಯಾಗಿ ಸ್ಟಿಕ್ ಆಗಿರುತ್ತೆ. ಸೊ ಯಾವುದು ಏನು ಬೀಳೋ ಚಾನ್ಸಸ್ ಏನೂ ಇರಲ್ಲ. ಮತ್ತು ನಾನು ಸ್ಲೀವ್ಗೂ ಅಷ್ಟೇ ಫ್ರೆಂಡ್ಸ್, ಎಲ್ಲೆಲ್ಲಿ ಫ್ಲವರ್ಸ್ ಇದೆಯೋ ಅಂದರೆ ಬಾರ್ಡ್ರ್ ಹತ್ರ ಅಲ್ಲಲ್ಲಿ ನಾನು ಗ್ಲೂ ಎಲ್ಲ ಇಟ್ಬಿಟ್ಟು ಅದಕ್ಕೂ ಸಹ ನಾನು ಈ ಥರ ಬೀಟ್ಸ್ ಎಲ್ಲ ಮಾಡಿ ವರ್ಕ್ ಮಾಡ್ಕೊಂಡಿದ್ದೀನಿ ನೋಡಿ. ಎಲ್ಲ ಫುಲ್ಲು ಬೀಟ್ಸ್ ಎಲ್ಲ ನನಗೆ ಎಲ್ಲೆಲ್ಲಿ ಬೇಕೋ ಆ ಥರ ಎಲ್ಲ ಇದು ಮಾಡಿ ಮಾಡ್ಕೊಂಡಿರೋ ಅಂಥದ್ದು. ಅದಾದ ನಂತರ ನಾನು ಈ ಥರ ಶುಗರ್ ಬೀಟ್ಸಿಂದ ನಾನು ಲೆಂತ್ ಅಂದರೆ ಒಂದು ಉದ್ದ ಉದ್ದ ಇರೋವಂಥ ಬೀಟ್ಸ್ಗಳನ್ನ ತೊಗೊಂಡು ನಾನು ಯಾವ ರೀತಿ ವರ್ಕ್ ಮಾಡೋದು ಅಂತ ಹೇಳ್ಬಿಟ್ಟು ತೋರಿಸ್ತಿದ್ದೀನಿ ನೋಡಿ. ಮೊದಲಿಗೆ ನಾನು ಸ್ಲೀವ್ಗೆ ನಾನು ಮಾಡಿ ತೋರಿಸ್ತಾ ಇದ್ದೀನಿ. ನಾವೇನು ಬೀಟ್ಸ್ ಇಟ್ಟಿರ್ತೀವಲ್ಲ ಅಲ್ಲಿಂದ ಸೂಜಿನ ತೊಗೊಬೇಕು. ಸೂಜಿನ ತೊಗೊಂಡು ಮತ್ತೆ ನಾವು ಒಂದು ಬೀಟ್ಸ್ ಹಾಕ್ಕೊಂಡು ಮತ್ತೆ ಅದು ಅಪೋಸಿಟಾಗಿ ನಾವು ಚುಚ್ಚಬೇಕು. ಚುಚ್ಕೊಂಡಿದ ತಕ್ಷಣ ಈ ಥರ ಲಾಕ್ ಆಗುತ್ತೆ. ಸೊ ನಾವು ಅದನ್ನು ಫ್ಲವರ್ ಟೈಪಲ್ಲಿ ನಾವು ಒಂದೊಂದೇ ಬೀಟ್ಸ್ನ ಆ್ಯಡ್ ಮಾಡ್ತಾ ಬರಬೇಕು. ಸೊ ತುಂಬಾ ಈಸಿ ಇದೆ, ಆರಾಮಾಗಿ ನಾವು ಫ್ರೀ ಇದ್ದರೆ ಈ ಥರ ಒಂದು ಕೆಲವೊಂದು ವರ್ಕ್ಗಳನ್ನ ಬ್ಲೌಸ್ಗಳನ್ನ ನಾವೇ ಮಾಡ್ಕೋಬೋದು. ಅಂದರೆ ಫ್ರೀ ಇರೋರು, ವರ್ಕಿಗೆ ಹೋಗೋರು ಅಂತಂದರೆ ಅವರಿಗೆ ಪಾಪ ವರ್ಕ್ ಪ್ರೆಷರು, ಮನೇಲಿ ಬಂದು ಕೆಲಸ ಅದು ಇದು ಅಂತ ತುಂಬಾ ಇರುತ್ತೆ, ಅವ್ರಿಗೆ ಟೈಮೇ ಸಿಗೋದು ಕಷ್ಟ. ಸೊ ಮನೇಲಿ ಹೌಸ್ ವೈಫ್ ಅಂತ ಯಾರು ಇರ್ತೀರೋ ಅವರಿಗೆ ನಾವು ಒಂದು ಒಳ್ಳೆ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಸೊ ಈ ಥರ ಆಲ್ಮೋಸ್ಟ್ ನಾನು ಸ್ಲೀವ್ಗೆ ಸಿಂಪಲಾಗಿ ಒಂದು ಟೂ ಲೈನ್ ಹಾಕ್ಕೊಂಡೆ. ಅದಾದಮೇಲೆ ನಾನು ಕಾಲರ್ಗೆ ಸ್ವಲ್ಪ ಹೈಲೈಟಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಫುಲ್ಲು ಕಾಲರ್ ಕವರ್ ಮಾಡ್ಕೊಂಡು ನಾನು ಬೀಟ್ಸ್ ಹಾಕ್ಕೊಳ್ತಾ ಇದ್ದೀನಿ. ಸೊ ಏನಕ್ಕೆ ಅಂದರೆ ಅದು ಒಂಥರ ಹೈಲೈಟಾಗಿ ಕಾಣಿಸುತ್ತೆ, ಅದರಲ್ಲೂ ನೈಟ್ ಟೈಮಲ್ಲಂತೂ ಸಕ್ಕತ್ತಾಗಿರುತ್ತೆ, ಒಂಥರ ಶೈನಿಂಗ್ ಶೈನಿಂಗಾಗಿ ಒಂಥರ ಲುಕ್ ವೈಸ್ ಅಂತೂ ಸೂಪರಾಗಿರುತ್ತೆ. ನಾನು ಹಾಕಿ ಸಹ ನೋಡಿದೆ, ತುಂಬ ಚೆನ್ನಾಗೇ ಬಂತು ನೋಡಿ. ಫೈನಲ್ ನಾನು ಈ ಥರ ವರ್ಕ್ನ ಕಂಪ್ಲೀಟ್ ಮಾಡಿದ್ದೀನಿ. ನೀವು ಸಹ ಈ ಒಂದು ವರ್ಕ್ನ ನೀವು ಮನೇಲಿ ಟ್ರೈ ಮಾಡ್ಬೋದು, ತುಂಬಾ ಈಸಿ ಇದೆ, ಎಂಥವ್ರೂ ಸಹ ಮಾಡ್ಬೋದು. ಸೊ ಈ ಒಂದು ಬ್ಲೌಸ್ ಕಂಪ್ಲೀಟ್ ಆಗಿದೆ. ಸೊ ನೋಡಿ, ಇಷ್ಟ ಆದರೆ ಪ್ಲೀಸ್ ಕಮೆಂಟ್ ಮೂಲಕ ನಂಗೆ ತಿಳಿಸಿ. ಜೊತೆಗೆ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಶೇರ್ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಜೊತೆಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಹಾಗಾದರೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. Thank you, thank you for watching. Bye bye.